5 ವರ್ಷಕ್ಕೆ ಒಮ್ಮೆ ಬರುವಂಥ ಪ್ರಜಾಪ್ರಭುತ್ವದ ಹಬ್ಬ. ಈ ಹಬ್ಬ ಆಚರಿಸೋದು ಮಾತ್ರ ಅಲ್ಲ, ಸಂಭ್ರಮಿಸುವಂಥದ್ದು. ಸಂಭ್ರಮಿಸುವುದರ ಜೊತೆಯಲ್ಲಿ ಕಡ್ಡಾಯವಾಗಿ ಸಂಭ್ರಮಿಸುವಂಥ ಒಂದು ಹಬ್ಬ ಇದು. ಪ್ರತಿಯೊಬ್ಬರು ನಾಗರಿಕರೂ ಕೂಡ ಕಡ್ಡಾಯವಾಗಿ ಮಾಡುವಂಥ ಅವಶ್ಯಕತೆ ಮತ್ತು ಅನಿವಾರ್ಯತೆ ಎರಡೂ ಕೂಡ ಇರುವಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರುವಂಥ ವಿಚಾರ. ನಾವು ಆದ್ರೂ ಕೂಡ ಮತಗಟ್ಟೆಯ ಜಾಗದಲ್ಲಾಗಿರ್ಬೋದು ಅಥವಾ ಮತಗಳ ವೋಟಿಂಗಿನ ರೇಷಿಯೋ ಅಂತ ಬಂದಾಗ 53%, 60%, 65%, ಇದು ಯಾಕೋ ಅಷ್ಟು ಒಳ್ಳೆಯ ಸುದ್ದಿ ಅಲ್ಲ ನಮ್ಮೆಲ್ಲರಿಗೂ ಕೂಡ. ಯಾಕೆ ಆ 40% ಆಗ್ತಾಯಿಲ್ಲ ಅಂತನ್ನುವಂಥ ಒಂದು ಯಕ್ಷ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇರುವಂಥದ್ದು. ನಾನು ಇವತ್ತು ನಮಸ್ಕಾರ, ನಾನಿವತ್ತು ವಯಸ್ಸಾದಂಥ ವೃದ್ಧರನ್ನ ನೋಡಿದ್ದೀನಿ, ನಡೆಯೋಕ್ಕೆ ಆಗಲ್ಲ ಅಂಥವರೆಲ್ಲ ಬಂದು ಇವತ್ತು ಹಿರಿಯ ಜೀವಗಳು ಇವತ್ತು ಬಂದು ವೋಟ್ ಮಾಡ್ತಾ ಇರುವಂಥದ್ದು ಬಂದಾಗ ಈ 40% ಯಾಕೆ ಅಂತ ಅನ್ನುವಂಥದ್ದು ಬರುತ್ತೆ. ಎಲ್ಲರಿಗೂ ಕೂಡ ನಾನು ಕೈ ಮುಗಿದು ಕೇಳ್ಕೊಳ್ಳೋದೇನು ಅಂತಂತಂದರೆ, ದಯವಿಟ್ಟು ದಯವಿಟ್ಟು ನಿಮ್ಮ ಹಕ್ಕನ್ನು ಚಲಾಯಿಸುವಂಥ ಅನಿವಾರ್ಯತೆ ಮತ್ತು ಅಗತ್ಯ ಎರಡೂ ಕೂಡ ಇವತ್ತು ಇರುವಂಥದ್ದು. ಇದು ದಿವಸ ದಿವಸ ಬರುವಂಥದ್ದಲ್ಲ, ಪ್ರತಿ 5 ವರ್ಷಕ್ಕೊಂದು ಸಲ ಬರುವಂಥದ್ದು. ನಮ್ಮ ಸರ್ಕಾರವನ್ನು ನಿರ್ಧಾರ ಮಾಡುವಂಥ ಅಧಿಕಾರ, ತೀರ್ಮಾನ ನಮ್ಮದೇ ಅಂತನ್ನುವಂಥದ್ದು. ಪ್ರತಿಯೊಂದು ಓಟೂ ಕೂಡ ಅಷ್ಟೇ ಅಮೂಲ್ಯವಾಗಿರುತ್ತೆ ಅಂತನ್ನುವಂಥದ್ದು ಎಲ್ಲರಿಗೂ ಯಾವಾಗ ಆ ಅರಿವಿಗೆ ಬರುತ್ತೆ ಅವಾಗ ಖಂಡಿತವಾಗ್ಲೂ ಬರ್ತಾರೆ. ಅವಾಗ ಏನಾಗ್ಬಿಡುತ್ತೆ, ಕೆಲವರಲ್ಲಿ ಅದಿರ್ಬೋದು, ಒಂದಲ್ವಾ ಏನು ತೊಂದರೆ ಇಲ್ಲ, ಏನು ಅಂತ ದೊಡ್ಡ ಡಿಫ್ರೆನ್ಸ್ ಮಾಡಲ್ವೇನೋ ಅಂತ ಅನ್ನುವಂಥದ್ದು. ಹಂಗೆ ಯೋಚನೆ ಮಾಡಿ ಮಾಡಿನೇ 30, 35, 40% ಕಮ್ಮಿ ಆಗೋದಕ್ಕೆ ಚಾನ್ಸಸ್ ಇದೆಯೋ ಏನೋ ಗೊತ್ತಿಲ್ಲ. ಯುವಕರು ಬರಬೇಕು. ಆಮೇಲೆ ಎಸ್ಪೆಷಲಿ ಫಸ್ಟ್ ಟೈಮು ವೋಟ್ ಮಾಡೋ ಅಂಥವ್ರು ಬಹಳಷ್ಟು ಅನುಕೂಲಗಳನ್ನು ಇವತ್ತು ನಮ್ಮ ಸರ್ಕಾರ ಮಾಡಿಕೊಟ್ಟಿದೆ. ಏನು ಅಂತಂದರೆ, ವಯಸ್ಸಾದವ್ರಿಗೆ, ಅಂದರೆ 80 ವರ್ಷದ ಮೇಲ್ಪಟ್ಟಂಥವ್ರಿಗೆ ಮನೆಯಲ್ಲೇ ಕೂತ್ಕೊಂಡು ವೋಟ್ ಮಾಡುವಂಥದ್ದು. ಆಮೇಲೆ ನಡೆಯೋಕ್ಕಾಗಲಿಲ್ಲ ಅಂತ ಅನ್ನೋರಿಗೆ ವೀಲ್ ಚೇರ್ನ ವ್ಯವಸ್ಥೆ, ಆಮೇಲೆ ಅವ್ರಿಗೆ ಮೊದಲನೆಯ ಆದ್ಯತೆ. ಎಲ್ಲದಕ್ಕಿಂತ ಮಿಗಿಲಾಗಿ ಇವತ್ತು ರಜೆ ಘೋಷಿಸಿದೆ. ಇವತ್ತು ಎಲ್ಲರೂ ಕೂಡ ನೋಡಿ, ಇಲ್ಲಿ ನಮಗೆ ಒಂದು ಅರ್ಧ ಗಂಟೆ ಕೆಲಸ ಆಗ್ಬೋದು. ಆ ಅರ್ಧ ಗಂಟೆಯ ಒಂದು ಕೆಲಸಕ್ಕೆ ಒಂದು ಇಡೀ ದಿವಸವನ್ನು ಇವತ್ತು ರಜೆ ಕೊಟ್ಟಿರುವಂಥದ್ದು. ಇನ್ನು ಮಿಕ್ಕಿದ 24 ಗಂಟೆಗಳು ನಮ್ಮ ಹತ್ರ ಇದೆ, ಅರ್ಧ ಗಂಟೆ ಮಾತ್ರ ಇದಕ್ಕೆ ಕೆಲಸ ಆಗುವಂಥದ್ದು. ಆದರೆ ಆ ಅರ್ಧ ಗಂಟೆಯ ವಿಚಾರ ಇವತ್ತು ನಮ್ಮ ಸರ್ಕಾರವನ್ನು ನಿರ್ಧಾರ ಮಾಡುವಂಥ ಅಷ್ಟು ಅಮೂಲ್ಯವಾದಂಥ ಅರ್ಧ ಗಂಟೆ ಇದು. ಇವತ್ತು ಎಲ್ಲರೂ ಕೂಡ ಅದನ್ನು ಅರಿತುಕೊಂಡು ದಯವಿಟ್ಟು ದಯಮಾಡಿ ಇನ್ನೂ ಸಾಯಂಕಾಲ 6 ಗಂಟೆ ತನಕನೂ ಇವತ್ತು ಮತಗಟ್ಟೆಗಳು ಓಪನ್ ಇರುತ್ತೆ. ತಮ್ಮ ಮತಗಳಿಗೋಸ್ಕರವಾಗಿ ಮತಗಟ್ಟೆಗಳು ಕಾಯುತ್ತಾ ಇರ್ತವೆ. ಯಾಕಂತಂದರೆ ಯಾವಾಗ ನಮಗೆ ನಮ್ಮ ಹಕ್ಕನ್ನು ನಾವು ಚಲಾಯಿಸೋದಿಲ್ವೋ, ನಮ್ಮ ಹಕ್ಕನ್ನು ನಾವು ಸರಿಯಾಗಿ ಉಪಯೋಗಿಸ್ಕೊಳ್ಳೋದಿಲ್ವೋ, ಯಾವುದೇ ಒಂದು ಸರ್ಕಾರ ಬಂದಾಗ ಆ ಸರ್ಕಾರದ ವಿಚಾರವಾಗಿ ಕ್ರಿಟಿಸೈಸ್ ಮಾಡುವಂಥ ಹಕ್ಕು ನಮಗಿಲ್ಲ ಅಲ್ವಾ? ಸೊ ಇವತ್ತೆಲ್ಲರೂ ಕೂಡ ನಾವೆಲ್ಲ ಜವಾಬ್ದಾರಿಯುತವಾಗಿ ನಮ್ಮ ಹಕ್ಕನ್ನು ಚಲಾಯಿಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೈ ಮುಗಿದು ಕೇಳ್ಕೊಳ್ಳೋದು. ಮತ್ತು 6 ಗಂಟೆ ತನಕನೂ ಇವತ್ತು ಸಮಯ ಇದೆ, ಎಲ್ಲರೂ ಮತಗಟ್ಟೆಗಳಿಗೆ ಬನ್ನಿ, ತಮ್ಮ ಅಮೂಲ್ಯವಾದಂಥ ಮತವನ್ನು ಚಲಾಯಿಸಿ.
ಓಕೆ.